ಬೆಳಿಗ್ಗೆ ರಂಗೋಲಿ ಹಾಕಿ ಒಳಗೆ ಬಂದ ಸೊಸೆಯ ಮುಖದಲ್ಲಿ ಹೊಸ ಕಳೆ ಗುರುತಿಸಿ ಮುಗುಳ್ನಕ್ಕಿದ್ದರು ಜಯಶೀಲ. ಅಂದು ಮೊದಲು ದೇವರ ದರ್ಶನ ಪಡೆದು ಬಂದಿದ್ದರು. ವರ್ಷಗಳಿಂದಲೂ ತಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ತಮ್ಮ ಪ್ರೀತಿಯನ್ನು ಸಫಲವಾಗಿಸಿದ್ದ ದೇವಿಗೆ ಧನ್ಯವಾದ ಸಲ್ಲಿಸಿದ್ದರು ರಾಘವ್ ಮತ್ತು ಸೀತಾ. ನಂತರ ಮೊದಲೇ ಹೇಳಿದಂತೆ ಇನ್ನುಳಿದ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದರು. ದೇವಸ್ಥಾನದಿಂದ ಬರುತ್ತಲೇ ನನಗೆ ಕೆಲಸ ಇದೆ ಎಂದು ಧರ್ಮನನ್ನು ಕರೆದುಕೊಂಡು ಹೋಗಿದ್ದನು ರಾಘವ್. ಹೊರಗೆ ಹೊರಟವನನ್ನು ಎಲ್ಲಿಗೆ ಎಂದು ಕೇಳಬಾರದೆಂದು ಎಲ್ಲರೂ ಸುಮ್ಮನಿದ್ದರು. ಸಂಜೆ ಹೋದವರು ರಾತ್ರಿ 8 ಗಂಟೆ ಸುಮಾರಿಗೆ ಮರಳಿ ಬಂದರು. ರಾಘು ಬಂದವನೇ ಸೀತಾ ಎಲ್ಲಿ ಎಂದು ಕೇಳಿದಾಗ ಎಲ್ಲರೂ ರೂಮ್ನತ್ತ ತೋರಿಸಿದರು. ಅವನು ರೂಮ್ ಕಡೆ ಓಡಿದರೆ ಅಲ್ಲೇ ಇದ್ದ ಧರ್ಮನಿಗೆ ವಿಷಯ ಏನು ಎಂದು ಎಲ್ಲರೂ ಪೀಡಿಸಲು ಶುರು ಮಾಡಿದರು. ಅವನೇ ಬಂದು ಹೇಳ್ತಾನೆ, ನನಗೇನು ಗೊತ್ತಿಲ್ಲ ನಗುತ್ತಾ ಹೇಳಿ ಕುಳಿತು ಬಿಟ್ಟನು ಧರ್ಮ. ಅವನನ್ನು ಪೀಡಿಸುತ್ತಾ ಸುಸ್ತಾದವರು ಕುತೂಹಲದಿಂದ ರಾಘವನ ದಾರಿ ಕಾಯುತ್ತಾ ಕುಳಿತರು. ರೂಮ್ಗೆ ಹೋದ ರಾಘವ್ ಒಳಗಡಿ ಇಡುತ್ತಲೇ ಸೀತಾ ಎಂದು ಕರೆದನು. ಅವನ ಕರೆಗೆ ತಿರುಗಿ ನೋಡಿ ಈಗ ಬಂದ್ರಾ ಎಂದು ಕೇಳಿದವಳ ಹತ್ತಿರ ಹೋಗಿ ಅವಳನ್ನು ಎತ್ತಿಕೊಂಡು ಎರಡು ಸುತ್ತು ಸುತ್ತಿಸಿದನು. ಅಯ್ಯೋ, ಏನು ಮಾಡ್ತಾ ಇದ್ದೀರಾ, ತಲೆ ತಿರುಗುತ್ತೆ, ಏನು ವಿಷಯ ಹೇಳಿ ಎಂದಳು ಸೀತಾ. ಹೇಳ್ತೀನಿ ಎಂದು ಅವಳನ್ನು ನಿಧಾನಕ್ಕೆ ಕೆಳಗಿಳಿಸಿದನು. ಅವನ ಕೊರಳಿಗೆ ಅವಳ ಕೈಗಳನ್ನು ಹಾರದಂತೆ ಹಾಕಿ ನಿಲ್ಲಿಸಿಕೊಂಡನು. ಅವನ ಮುಖದಲ್ಲಿದ್ದ ಸಂಭ್ರಮವನ್ನು ನೋಡುವುದೇ ಅವಳಿಗೆ ಖುಷಿ. ಏನು ವಿಷಯ ಹೇಳಿ ಎಂದಳು. ಏನು ಗೊತ್ತಾ, ನಿನ್ನೆ ಯಾವ ಟೈಮ್ನಲ್ಲಿ ನೀನು ಹೇಳಿದೆಯೋ ಏನೋ, ನನ್ನ ಕನಸು ನನಸಾಗೋ ಟೈಮ್ ಬಂತು ಎಂದವನು ಅವಳ ಮುಖಭಾವ ನೋಡಿ, ರಾಬರ್ಟ್ ಇದಾನಲ್ಲ, ನನ್ನ ಸಾಂಗ್ನ ನೆನ್ನೆ ಬೆಂಗಳೂರಿಗೆ ಹೋದಾಗ ಅವನ ಫ್ರೆಂಡ್ ಒಬ್ಬನಿಗೆ ಕೇಳಿಸಿದ್ದ, ಅವರಿಗೆ ತುಂಬ ಇಷ್ಟವಾಯಿತು, ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡಿ ಅಂತ ಹೇಳಿದ್ದು ಅಲ್ಲದೆ ಅವರಿಗೆ ಪರಿಚಯ ಇರೋ ಮ್ಯೂಸಿಕ್ ಡೈರೆಕ್ಟರ್ಗೆ ಹೇಳಿದ್ದಾರೆ. ಸಂಜೆ ಅವರನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದು, ನಿಜ ಅವರಿಗೆ ತುಂಬ ಇಷ್ಟ ಆಗಿದೆ. ನನ್ನ ನೆಕ್ಸ್ಟ್ ಮೂವಿಯಲ್ಲಿ ಹಾಡಬೇಕು ಅಂತ ಹೇಳಿದ್ದಾರೆ ಸಂಭ್ರಮದಿಂದ ಹೇಳಿದನು. ವರ್ಷಗಳ ಕಾಲ ಕಷ್ಟಪಟ್ಟಿದ್ದಕ್ಕೆ ಸಿಕ್ಕ ಪ್ರತಿಫಲ ಯಾವ ರೀತಿ ಖುಷಿ ನೀಡಿತು ಎನ್ನುವುದು ಅವನ ಧ್ವನಿಯಲ್ಲಿ ಸ್ಪಷ್ಟವಾಗಿತ್ತು. ರೀ, ನಿಜವಾಗಲೂ ನನಗಂತೂ ತುಂಬ ಖುಷಿಯಾಗ್ತಿದೆ. ನೀವು ಹೀಗೆ ಎಲ್ಲದರಲ್ಲೂ ಮುಂದೆ ಬರಬೇಕು, ಗೆಲುವು ನಿಮ್ಮದಾಗಬೇಕು ಎಂದು ಖುಷಿಯಿಂದ ಹೇಳಿದ ಮಡದಿಯನ್ನು ಆಲಿಂಗಿಸಿದನು. ಆ ಹಾಡಿಗೆ ಸ್ಫೂರ್ತಿಯೇ ನೀನು. ಮದುವೆಯ ನಂತರ ಹಾಡನ್ನು ಬಿಡುಗಡೆ ಮಾಡಬೇಕು ಅನ್ನೋ ಆಲೋಚನೆ ಇತ್ತು. ಅದು ಇಷ್ಟು ಬೇಗ ನನಸಾಗಿದ್ದು ತುಂಬ ಖುಷಿಯಾಗ್ತಿದೆ. ನೀನು ಜೊತೆಗಿದ್ದರೆ ಗೆಲುವು ನನ್ನದೇ ಸೀತಾ, ಲವ್ you Sita ಒಲವು ತುಂಬಿದ ಧ್ವನಿಯಲ್ಲಿ ಹೇಳಿದನು. ಅವನ ಬೆನ್ನು ಸವರುತ್ತಾ ನಾನು ಅಷ್ಟೇ ಎಂದಳು. ನಿನಗೆ ಆ ಹಾಡು ಕೇಳಬೇಕು ಅಂತ ಆಸೆ ಇಲ್ವಾ ಪ್ರಶ್ನಿಸಿದನು. ಇದೆ, ಆದರೆ ಎಲ್ಲರೂ ಕೇಳುವಾಗಲೇ ನಾನು ಕೇಳ್ತೀನಿ. ಆ ಹಾಡಿಗೆ ನಾನು ಹೇಗೆ ಸ್ಫೂರ್ತಿ ಅದನ್ನು ಮಾತ್ರ ಹೇಳಿ. ಹಾಡನ್ನು ಮಾತ್ರ ನಿಮ್ಮ ಅಭಿಮಾನಿಯಾಗಿ ಎಲ್ಲರ ಜೊತೆಯೇ ಕೇಳುವೆ ಎಂದಳು. ಅಭಿಮಾನಿ, ಎಷ್ಟು ಚಂದ ನನ್ನ ಹೆಂಡತಿ ಎಂದು ಅವಳ ಕೆನ್ನೆ ಹಿಂಡಿದವನು ಹಾಡಿಗೆ ಸ್ಫೂರ್ತಿ ಈ ಸಾಲುಗಳು, ಅವೇ ಹಾಡಿನ ಮೊದಲ ಸಾಲುಗಳು ಎಂದು ಆ ಸಾಲುಗಳನ್ನು ಹೇಳಿದನು. ನಿನ್ನ ನೆನಪಲ್ಲೇ ನನ್ನ ದಿನಚರಿ ಬರೆದೆನಾ ನಿನ್ನ ಹೆಸರ ನನ್ನ ಹೃದಯದಿ. ಎಲ್ಲೋ ಕೇಳಿದ ಹಾಗಿದೆ, ಬಟ್ ನೆನಪಿಲ್ಲ. ಇದು ಹೇಗೆ ಸ್ಫೂರ್ತಿ ಯೋಚಿಸುತ್ತಾ ಕುಳಿತಳು. ಇದನ್ನು ಬರೆದಿದ್ದು ನಮ್ಮ ಶ್ರೀಮತಿಯವರು. ಇಲ್ಲಿ ನೋಡಿ ಎನ್ನುತ್ತಾ ಕಬೋರ್ಡ್ ಬಾಗಿಲು ತೆರೆದು ಅದರಲ್ಲಿದ್ದ ಕರ್ಚೀಫ್ ತೋರಿಸಿದನು. ಬಿಳಿ ಬಣ್ಣದ ಕರ್ಚೀಫ್ ಮೇಲೆ ಬರೆದಿದ್ದ ಅಕ್ಷರಗಳು ಸ್ವಲ್ಪ ಮಾಸಿದಂತೆ ಇದ್ದರೂ ಓದಬಹುದಾಗಿತ್ತು. ಬಿಳಿ ಬಣ್ಣ ಒಂದು ಕಡೆ ಗುಲಾಬಿಯಾಗಿತ್ತು. ಅದನ್ನು ನೋಡಿದ ಸೀತಾ ಏನನ್ನೋ ಯೋಚಿಸುತ್ತಾ, ಇದು ಗಣರಾಜ್ಯೋತ್ಸವದ ದಿನ, ಆಗ ನಾನೇ ಬರೆದಿದ್ದು ಎಂದು ನೆನಪಿಸಿಕೊಳ್ಳುತ್ತಾ ನುಡಿದಳು. ಕರೆಕ್ಟ್, ನೀನೇ ಬರೆದಿದ್ದು ಖುಷಿಯಿಂದ ಹೇಳಿದನು. ಇದು ನಿಮಗೆ ಹೇಗೆ ಸಿಕ್ತು? ಇದು ನನ್ನದೇ ಕರ್ಚೀಫ್ ಕಣೆ ಕೆನ್ನೆ ತಟ್ಟಿ ಹೇಳಿದನು. ಹೌದಾ ಎಂದು ಉದ್ಗಾರ ತೆಗೆದವಳು, ನೀವು ನನ್ನ ತುಂಬ ಪ್ರೀತಿ ಮಾಡ್ತೀರಾ, ನನ್ನ ಸಣ್ಣ ಪುಟ್ಟ ವಸ್ತುಗಳನ್ನು ಎಷ್ಟು ಜೋಪಾನ ಮಾಡಿದ್ದೀರಾ. ಆಗ ಬ್ರಾಸ್ಲೆಟ್, ಈಗ ಇದು. ನಿಮ್ಮನ್ನು ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ. ನೀವು ನನಗಾಗಿ ಎಷ್ಟೆಲ್ಲ ಮಾಡುವಾಗ ನಾನು ನಿಮಗೆ ಏನು ನೀಡಲಿ? ಭಾವುಕಳಾಗಿ ನುಡಿದು ಅವನೆದೆಗೆ ಹೊರಗೆ ನಿಂತಳು. ಪ್ರೀತಿ ಕೊಡು, ಜೀವನ ಪರ್ಯಂತ ನಿನ್ನ ಪ್ರೀತಿ ಕೊಡು ತಲೆ ಸವರುತ್ತಾ ನುಡಿದನು. ಸ್ವಲ್ಪ ಸಮಯದ ನಂತರ ಮನೆಯವರಿಗೆ ವಿಷಯ ಹೇಳಬೇಕು ಬಾ ಎಂದು ಕರೆದುಕೊಂಡು ಹೊರಟನು. ಕೆಳಗಡೆ ಬಂದು ನೋಡಿದರೆ ಡೈನಿಂಗ್ ಟೇಬಲ್ ಬಳಿ ಎಲ್ಲರೂ ನಿಂತಿದ್ದಾರೆ. ಕುಳಿತಿರುವ ಧರ್ಮನ ಕೈಗಳನ್ನು ಹಿಡಿದು ನಿಂತಿದ್ದಾರೆ ಕೋಮಲ ಮತ್ತು ಪನ್ವಿತಾ. ಅವರ ಪರಿಸ್ಥಿತಿ ಏನೆಂದು ತಿಳಿಯದೆ ಯೋಚಿಸುತ್ತಲೇ ಅವರ ಬಳಿ ಬಂದನು ರಾಘು. ಏನಾಯ್ತೋ ಎಂದು ಧರ್ಮನನ್ನು ಪ್ರಶ್ನಿಸಿದನು. ನಾನು ಹೇಳ್ತೀನಿ, ಏನು ವಿಷಯ ಅಂತ ಕೇಳಿದರೆ ಹೇಳಲಿಲ್ಲ. ಊಟ ಮಾಡಬೇಕು ಅಂತ ಬಂದು ಕೂತ. ವಿಷಯ ತಿಳಿಯೋ ತನಕ ಊಟ ಮಾಡೋ ಹಾಗಿಲ್ಲ ಅಂತ ಹೀಗೆ ಕೂರಿಸಿರೋದು ಯತ್ವಿಕ್ ವಿವರಿಸಿದ್ದನು. ಧರ್ಮನನ್ನು ನೋಡುತ್ತಾ ಮುಗುಲ್ನಕ್ಕ ರಾಘವ್, ಬಿಡ್ರಮ್ಮ ಅವನನ್ನು, ನಾನು ವಿಷಯ ಹೇಳ್ತೀನಿ ಎಂದು ತಂಗಿಯರಿಗೆ ಹೇಳಿದನು. ಅವರು ಕೈಬಿಟ್ಟು ಅಣ್ಣ ಊಟ ಮಾಡು ಎಂದು ರಾಗವಾಗಿ ಹೇಳಿದರು. ಅವರ ಮಾತಿಗೆ ನಗುತ್ತಾ ಧರ್ಮನಿಗೆ ಊಟ ಬಡಿಸಿದರು ಜಯಶೀಲ. ಕಂದ, ಏನು ವಿಷಯ ಹೇಳು ಪ್ರಶ್ನಿಸಿದರು ಮಹೇಶ್. ಅವನು ಪೂರ್ತಿ ವಿಷಯ ತಿಳಿಸಿದ ನಂತರ ಮನೆಯಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿತು. ಮಗನ ಯಶಸ್ಸು ಹೆತ್ತವರಿಗೆ ಜಗತ್ತನ್ನೇ ಗೆದ್ದಷ್ಟು ಖುಷಿ ನೀಡಿತು. 2 ದಿನಗಳ ಹಿಂದೆ ಮಗನ ಮದುವೆ, ಈಗ ಮಗನ ಗೆಲುವು ಎಲ್ಲವೂ ಆ ಮನೆಯ ಖುಷಿಯನ್ನು ಹೆಚ್ಚಿಸಿತ್ತು. ಕಾಲಚಕ್ರ ಉರುಳಿದಂತೆ ಖುಷಿಯ ಜಾಗವನ್ನು ನೋವು ಆಕ್ರಮಿಸಿಕೊಳ್ಳುವುದು ಜಗದ ನಿಯಮ. ಮುಂದೆ ಏನಾಗುತ್ತದೆ ಎಂಬುದನ್ನು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಎರಡೆರಡು ಸಂಭ್ರಮದ ಮಧ್ಯೆ ಮುಖ್ಯವಾದ ವಿಷಯವೊಂದು ರಾಘವನ ನೆನಪಿನಲ್ಲೇ ಉಳಿದಿರಲಿಲ್ಲ. ದಿನಗಳು ತಿಂಗಳಾಗಿ ಬದಲಾದವು. ಮದುವೆಯಾಗಿ ತಿಂಗಳಾಯಿತು. ಮೊದಲೇ ಹೇಳಿದಂತೆ ತವರು ಮನೆಯಲ್ಲಿ ನೆನಪಾದ ತಕ್ಷಣ ಅವಳನ್ನು ಕರೆದುಕೊಂಡು ಹೋಗಿ ಬಂದಿದ್ದನು ರಾಘವ್. ಅವಳ ಕನಸುಗಳನ್ನು ನನಸಾಗಿಸಲು ಅವನ ಪ್ರಯತ್ನ ನಡೆದೇ ಇತ್ತು. ಅವಳ ಆಸೆಯಂತೆ ವಯಲಿನ್ ಕಲಿಯಬೇಕು ಎಂದು ಕೋರ್ಸ್ಗೆ ಜಾಯಿನ್ ಆಗಲು ತಿಳಿಸಿದ್ದನು. ಸೀತಾಳ ಆಸೆಯೇ ಬೇರೆಯಾಗಿತ್ತು. ಅದನ್ನು ಆಮೇಲೆ ಕಲೀತೀನಿ, ಮೊದಲು ನಾನು ಕೆಲಸ ಮಾಡಬೇಕು, ನಾನು ಓದಿರೋ ಓದಿಗೆ ತಕ್ಕಂತೆ ಕೆಲಸ ಮಾಡಬೇಕು ಎಂದು ಕೇಳಿದಳು. ಕೆಲಸ ನಮ್ಮ ಕಂಪನಿಯಲ್ಲಿ ಮಾಡುವಂತೆ, ಮೊದಲು ಇದನ್ನು ಕಲಿ, ಎರಡನ್ನು ನಿಭಾಯಿಸುವುದು ನಿನಗೆ ಕಷ್ಟ ಆಗುತ್ತೆ ಎಂದ ರಾಘವ್ ಮಾತಿಗೆ, ನಿಮ್ಮ ಕನಸು ನನಸಾದ ಮೇಲೆ ನಾನು ಕಲಿತೀನಿ, ಅಲ್ಲಿಯವರೆಗೂ ಕೆಲಸ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಎಂದು ಮುದ್ದಾಗಿ ಗೋಗರೆದ ಮಡದಿಯ ಮಾತಿಗೆ ಒಪ್ಪಿದ್ದನು ರಾಘವ್.
ನೋಡು ನೋಡುತ್ತಲೇ ರಾಘವ್ ಎದುರು ನೋಡುತ್ತಿದ್ದ ದಿನ ಬಂದೇ ಬಿಟ್ಟಿತು. ಆ ದಿನ ಅವನ ಹಾಡನ್ನು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಲು ಎಲ್ಲ ತಯಾರಿ ನಡೆಸಲಾಗಿತ್ತು. ಅವನ ಸ್ನೇಹಿತರು ಸಹ ಅದರ ಸಲುವಾಗಿಯೇ ಮರಳಿ ಹೋಗುವುದನ್ನು ಮುಂದೆ ಹಾಕಿದ್ದರು. ಸೀತಾಳ ಮನೆಯಿಂದ ಬೆಳಿಗ್ಗೆಯೇ ಕರೆ ಮಾಡಿ ಅಳಿಯನಿಗೆ ಧೈರ್ಯ ಹೇಳಿ ಶುಭಾಶಯ ಕೋರಿದ್ದರು ರಂಗರಾಜು. ಅಪ್ಪನ ಮನಸ್ಸನ್ನು ಗೆದ್ದ ಪತಿಯ ಬಗ್ಗೆ ಸೀತಾಗೆ ಗೌರವ ಜಾಸ್ತಿಯೇ. ಅಂದು ಧರ್ಮ, ಪ್ರಜ್ವಲ್ ಮತ್ತು ಮನೆಯವರ್ಯಾರೂ ಕೆಲಸಕ್ಕೆ ಹೋಗದೆ ರಾಘುವಿನ ಯಶಸ್ಸನ್ನು ಸಂಭ್ರಮಿಸಲು ಕಾಯುತ್ತಿದ್ದರು. ಕೊನೆಗೂ ಆ ಸಮಯ ಬಂದೇ ಬಿಟ್ಟಿತು. ಸರಿಯಾಗಿ ಬೆಳಿಗ್ಗೆ 11 ಗಂಟೆಯ ಸಮಯಕ್ಕೆ ಹಾಡನ್ನು ಬಿಡುಗಡೆ ಮಾಡಲಾಯಿತು. ಅದಕ್ಕೆ ದೊರಕುವ ಪ್ರತಿಕ್ರಿಯೆಯನ್ನು ನೆನೆದು ಕಣ್ಣು ಮುಚ್ಚಿ ಕುಳಿತಿದ್ದನು ರಾಘವ್. ಪಕ್ಕದಲ್ಲಿ ನಿಂತು ಅವನ ಭುಜ ಸವರುತ್ತಾ ಧೈರ್ಯ ಹೇಳುತ್ತಿದ್ದಳು ಸೀತಾ. ಸುತ್ತಲೂ ಮನೆಯವರು ಕುಳಿತು ಧೈರ್ಯ ತುಂಬುತ್ತಿದ್ದರು. ಅದೇ ಅಲ್ಲವೇ ಆ ಕುಟುಂಬದ ಒಗ್ಗಟ್ಟು. ಅವನ ಕುಟುಂಬ ಅವನಿಗೆ ಜೀವನೋತ್ಸಾಹ ಹೆಚ್ಚಿಸುವುದು. ಸೋಷಿಯಲ್ ಮೀಡಿಯಾದ ಪ್ರಭಾವದ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಪ್ರತಿಭೆ ಇರುವ ಯಾರನ್ನಾದರೂ ರಾತ್ರೋರಾತ್ರಿ ಸ್ಟಾರ್ ಮಾಡುವ ತಾಕತ್ತಿರುವುದು ಸಾಮಾಜಿಕ ಜಾಲತಾಣಕ್ಕೆ. ರಾಘುನ ಪ್ರತಿಭೆ ಸಹ ಲೋಕಕ್ಕೆ ಅದರ ಮೂಲಕ ಪರಿಚಯವಾಗಿತ್ತು. ಅವನ ಕಾಯುವಿಕೆಗೆ ನಿರಾಸೆ ಮಾಡದಂತೆ ಜನರಿಂದ ಪ್ರತಿಕ್ರಿಯೆಯೂ ಬಂದಿತ್ತು. ನಿಮಿಷಗಳಲ್ಲಿ ಬಂದ ಪ್ರತಿಕ್ರಿಯೆ ರಾಘವನನ್ನು ಅಚ್ಚರಿಗೊಳಿಸುವಂತೆ ಮಾಡಿತ್ತು. ಗೆಲುವು ನನ್ನದಾಯಿತು ಎನ್ನುವ ಭಾವವನ್ನು ಅವನಲ್ಲಿ ಮೂಡಿಸಿತು. ಗಂಟೆಗಳಲ್ಲಿ ನೂರು ಸಾವಿರಗಟ್ಟಲೆ ವ್ಯೂಸ್ ಪಡೆದ ಅವನ ಹಾಡಿಗೆ ಅದ್ಭುತ, ಅಮೋಘ ಎನ್ನುವ ಪ್ರತಿಕ್ರಿಯೆ ಬಂದಾಗ ಅವನ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು ಎಂದು ಅಲ್ಲಿಯವರೆಗೂ ಹಿಡಿದಿಟ್ಟಿದ್ದ ಉಸಿರನ್ನು ಬಿಟ್ಟನು ರಾಘವ್. ಕಂಗ್ರಾಟ್ಸ್ ಕಂದ, ಕಂಗ್ರಾಟ್ಸ್ ರಾಘು, ಕಂಗ್ರಾಟ್ಸ್ ಅಣ್ಣ, ಕಂಗ್ರಾಟ್ಸ್ ಮೈದುನ ಎಂದು ಶುಭಾಶಯ ಕೋರಿದಾಗ ಫೋನ್ ಮೇಲೆ ಫೋನ್ ಬಂದಾಗ ಅವರಿಗೆಲ್ಲ ಮನಪೂರ್ತಿಯಾಗಿ ಧನ್ಯವಾದಗಳು ಅರ್ಪಿಸಿದ್ದನು ರಾಘವ್. ಎಲ್ಲರ ಶುಭಾಶಯಗಳು ಸ್ವೀಕರಿಸಿದವನ ದೃಷ್ಟಿ ಹೋಗಿದ್ದು ಒಂದೆಡೆ ಕೈಕಟ್ಟಿ ನಿಂತು ಅವನನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ ಮಡದಿಯತ್ತ. ಮುಗುಳ್ನಗುತ್ತಾ ಕೈಕಟ್ಟಿ ನಿಂತವಳ ಮುಖದಲ್ಲಿ ಪ್ರಸನ್ನತೆಯ ಭಾವವಿದೆ. ಪತಿಯ ದೃಷ್ಟಿ ತನ್ನತ್ತ ಇದೆ ಎಂದು ಅರಿವಾದಾಗ ಇನ್ನಷ್ಟು ಮುಗುಳ್ನಕ್ಕಳು ಸೀತಾ. ಅಲ್ಲಿ ಯಾಕೆ ನಿಂತಿದ್ದೀಯಾ ಎಂಬಂತೆ ಕತ್ತು ಎತ್ತಿ ಕಣ್ಣಲ್ಲಿ ಪ್ರಶ್ನೆ ಮಾಡಿದನು ರಾಘವ್. ನಾನು ಇಲ್ಲೇ ಇರ್ತೀನಿ, ಆಮೇಲೆ ಮಾತನಾಡುವ ಎನ್ನುವಂತೆ ಸನ್ನೆ ಮಾಡಿ ಮುಗುಳ್ನಕ್ಕಳು ಸೀತಾ. ಎಲ್ಲರ ಜೊತೆ ಮಾತನಾಡಿ ಮುಗಿಸಿದ ನಂತರ ರಾಬರ್ಟ್ ಮೊದಲ ತಿಳಿಸಿದ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಮಾತನಾಡಲು ಕರೆ ಮಾಡಿದನು. ಕರೆ ಸ್ವೀಕರಿಸಿ ಮೊದಲಿಗೆ ರಾಘವನ ಸಾಧನೆಯನ್ನು ಮನಸಾರೆ ಹೊಗಳಿದವರು ಮಾತಿನ ಮಧ್ಯೆ ಇಷ್ಟು ವರ್ಷ ಈ ಹಾಡನ್ನು ಬಿಡುಗಡೆ ಮಾಡದಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದರು. ತನ್ನ ಪ್ರೀತಿ ಫಲಿಸಿದ ನಂತರ ಮದುವೆಯ ನಂತರ ಹಾಡನ್ನು ಬಿಡುಗಡೆ ಮಾಡಬೇಕು ಎನ್ನುವ ತನ್ನ ಇಚ್ಛೆಯನ್ನು ಅವರೆದುರು ಹೇಳಲಾಗದೆ ಅದು ಪರ್ಸನಲ್ ರೀಸನ್ ಸರ್, ಸಾರಿ ಎಂದು ಕ್ಷಮೆ ಕೇಳಿದನು. ಕ್ಷಮೆ ಎಲ್ಲ ಬೇಡಪ್ಪ, ನಿನ್ನ ಪ್ರತಿಭೆ ಬಗ್ಗೆ ತಡವಾಗಿ ಗೊತ್ತಾಯಿತಲ್ಲ ಅಂತ ಹೇಳಿದೆ ಅಷ್ಟೆ ಎಂದವರ ಮಾತು ಕೇಳಿ ತುಂಬಿದ ಕೊಡ ತುಳುಕುವುದಿಲ್ಲ ಎಂದುಕೊಂಡನು ರಾಘವ್. ಅವರ ಸರಳ ವ್ಯಕ್ತಿತ್ವ, ಕನ್ನಡ ಭಾಷೆಯ ಬಗ್ಗೆ ಇರುವ ಅವರ ಅಭಿಮಾನ ಅವರ ಮನದಲ್ಲಿ ಅವರ ಬಗ್ಗೆ ಇದ್ದ ಗೌರವವನ್ನು ದುಪ್ಪಟ್ಟು ಮಾಡಿತು.
ಸ್ವಲ್ಪ ಸಮಯ ಮಾತನಾಡಿದವರು ತಮ್ಮ ಮುಂದಿನ ಚಿತ್ರದ ಬಗ್ಗೆ, ಅವನು ಅದರಲ್ಲಿ ಆಡುವ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ನೀಡಿದರು. ಅವರು ಹೇಳಿದಂತೆ ಸರಿಯಾಗಿ ತಿಂಗಳ ನಂತರ ಅವನ ಮತ್ತೊಂದು ಕನಸು ನನಸಾಗುವ ದಿನ ಗೊತ್ತಾಯಿತು. ಅವರಿಗೆ ಧನ್ಯವಾದಗಳು ತಿಳಿಸಿ ಕರೆ ತುಂಡರಿಸಿದವನು ಸೀದಾ ಮಡದಿಯ ಬಳಿ ನಡೆದನು. ಇಲ್ಲಿ ಯಾಕೆ ನಿಂತಿದ್ದೀಯಾ ಸೀತಾ, ಏನಾಯಿತು? ಎಲ್ಲರೂ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ನಿನ್ನ ಜೊತೆ ಮಾತನಾಡೋಕೆ ಆಗಲಿಲ್ಲ ಕಣೆ, ಬೇಜಾರಾಯ್ತಾ? ಒಂದೇ ಉಸಿರಿನಲ್ಲಿ ಕೇಳಿದನು. ಕಂಗ್ರಾಟ್ಸ್. ಬೇಜಾರ್ಯಾಕೆ? ತುಂಬ ಅಂದರೆ ತುಂಬ ಖುಷಿಯಾಗ್ತಿದೆ. ನಿಮ್ಮ ಅಭಿಮಾನಿಯಾಗಿ ನಿಮ್ಮ ಗೆಲುವನ್ನು ಸಂಭ್ರಮಿಸುತ್ತಿದ್ದೆ. ತುಂಬ ತುಂಬ ಖುಷಿಯಾಗ್ತಿದೆ ಎಂದವಳ ಕಣ್ಣಿಂದ ಖುಷಿಗೆ ಕಣ್ಣೀರು ಜಾರಿತ್ತು. ಅವಳ ಕಣ್ಣೊರೆಸಿದವನು ಈಗ ಯಾರಾದರೂ ಅಳ್ತಾರಾ ಎಂದು ಕೇಳಿದನು. ಖುಷಿಗೆ ಎಂದುತ್ತರಿಸಿದವಳ ಕೈಹಿಡಿದು ಕರೆದುಕೊಂಡು ಹೊರಟನು ರಾಘವ್. ಅವಳ ಹೆಗಲ ಮೇಲೆ ಕೈಹಾಕಿ ನಿಂತು ಎಲ್ಲರ ಜೊತೆಗೂ ಮಾತನಾಡಿದನು. ಇಬ್ಬರ ಜೋಡಿಯನ್ನು ನೋಡಿ ಎಲ್ಲರೂ ಸಂತೋಷಪಟ್ಟರು. ಜಯಶೀಲ ಅವರಂತೂ ಮಕ್ಕಳಿಗೆ ಯಾರ ದೃಷ್ಟಿ ಬೀಳದೇ ಇರಲಿ ಎಂದು ದೃಷ್ಟಿ ತೆಗೆದಿದ್ದರು. ಅಂದಿನ ಸಂಭ್ರಮಕ್ಕೆ ಎಲ್ಲೇ ಇರಲಿಲ್ಲ. ಕಾಲೇಜಿನಿಂದ ಬಂದ ತಕ್ಷಣ ಸೌಜನ್ಯ ಕೂಡ ಅಕ್ಕನಿಗೆ ಕರೆ ಮಾಡಿ ಭಾವನ ಗೆಲುವನ್ನು ಸಂಭ್ರಮಿಸಿದ್ದಳು. ಸೀತಾ ಅವಳ ಜೊತೆ ಮಾತನಾಡುತ್ತಿರುವುದು ಗೊತ್ತಾದಾಗ ಪಕ್ಕದಲ್ಲಿ ಕುಳಿತಿದ್ದ ಧರ್ಮನಿಗೆ ತಿಂಗಳ ಹಿಂದೆ ಅವಳು ತನ್ನ ಜೊತೆ ಮಾತನಾಡಿ ಹೋಗಿದ್ದು ನೆನಪಾಯಿತು. ಹುಡುಗ ಸ್ಲೋ ಆದರೂ ತಿಂಗಳಲ್ಲಿ ಅವಳು ಕೇಳಿದ ಪ್ರಶ್ನೆಗೆ ತನ್ನಲ್ಲಿ ಮೂಡಿದ್ದ ಭಾವನೆಗೆ ಉತ್ತರವನ್ನು ಕಂಡುಕೊಂಡಿದ್ದನು. ಅವಳ ಧ್ವನಿ ಕೇಳಿ ಮುಗುಳ್ನಕ್ಕನು ಧರ್ಮ. ಖುಷಿಯಲ್ಲಿ ತೇಲುತ್ತಿದ್ದ ರಾಘವ್ನ ಖುಷಿಯನ್ನು ಕೆಡಿಸಿದ್ದು ಡಾಕ್ಟರ್ ಮೂರ್ತಿ ಅವರಿಂದ ಬಂದ ಕರೆ. ಕರೆ ಸ್ವೀಕರಿಸಿದ ತಕ್ಷಣ ಸಾಂಗ್ ತುಂಬ ಚೆನ್ನಾಗಿದೆ ರಾಘು, ಕಂಗ್ರಾಟ್ಸ್ ಎಂದು ಅವನಿಗೆ ಶುಭಾಶಯ ಕೋರಿದರು. ಅವನು ಧನ್ಯವಾದ ತಿಳಿಸಿದ ನಂತರ ಖುಷಿಯಲ್ಲಿ ನಾನು ಹೇಳಿದ ವಿಷಯ ಮರೆತು ಬಿಟ್ಟೆಯಾ ಹೇಗೆ, ಮತ್ತೊಮ್ಮೆ ಚೆಕಪ್ ಮಾಡಿಸ್ತಿದ್ಯಾ ಎಂದು ಪ್ರಶ್ನಿಸಿದರು. ಅವರನ್ನು ಭೇಟಿ ಮಾಡಿ ಬಂದ ನಂತರ ಸೀತಾಳ ಅನಾರೋಗ್ಯ, ಮನೆಯಲ್ಲಿ ವಿಷಯ ಗೊತ್ತಾಗಿದ್ದು, ತರಂಗ್ ವಿಷಯ, ರಂಗರಾಜು ಅವರ ನಿರ್ಧಾರ, ನಿಶ್ಚಿತಾರ್ಥ, ಮದುವೆ ಈ ಎಲ್ಲ ವಿಷಯಗಳ ನಡುವೆ ಅವರು ಹೇಳಿದ ವಿಷಯವನ್ನೇ ಮರೆತು ಬಿಟ್ಟಿದ್ದನು ಅವನು. ಮರೆತಿದ್ದನು ಎನ್ನುವುದಕ್ಕಿಂತ ಯಾರಿಗೂ ಗೊತ್ತಾಗಬಾರದು ಎಂದು ಮುಚ್ಚಿಟ್ಟಿದ್ದನು. ಮದುವೆಯ ದಿನದವರೆಗೂ ಆ ವಿಷಯ ನೆನಪಿತ್ತವನಿಗೆ. ಮದುವೆಯ ಸಂಭ್ರಮದಲ್ಲಿ ಮನೆಯವರ ಪ್ರಶ್ನೆಗೆ ಉತ್ತರಿಸಲಾಗದು ಎನ್ನುವ ಕಾರಣಕ್ಕೆ ವಿಷಯ ಮುಚ್ಚಿಟ್ಟಿದ್ದನು. ಈಗ ಸ್ವಲ್ಪ ದಿನಗಳಿಂದ ಈ ವಿಷಯ ಮರೆತಿದ್ದನು. ಈಗ ಕೇಳಿದ ಮೂರ್ತಿ ಅವರಿಗೆ ನಿಜವನ್ನೇ ಹೇಳಿದನು. ಅವನು ಮಾತು ಕೇಳಿ ನಿಟ್ಟುಸಿರು ಬಿಟ್ಟವರು, ಓಕೆ ರಾಘು, ನೋ ಪ್ರಾಬ್ಲಮ್, ಇನ್ಮೇಲೆ ಚೆಕಪ್ ಮಾಡಿದ್ದು ಗೊತ್ತಾಗುತ್ತದೆ. ನನಗೆ ಇರೋ ಅನುಮಾನ ನಿಜವಾಗದೇ ಇರಲಿ ಅಂತ ನಾನು ಕೇಳ್ಕೊತೀನಿ ಎಂದು ಹೇಳಿ ಕರೆ ತುಂಡರಿಸಿದರು. ಅವರ ಮಾತು ಶಾಂತವಾಗಿದ್ದ ರಾಘವ್ನ ಮನಸ್ಸಲ್ಲಿ ಕಲ್ಲೆಸೆದಂತಾಗಿತ್ತು. ಅದರ ಬಗ್ಗೆ ಯೋಚಿಸುತ್ತಲೇ ಕಣ್ಣು ಮುಚ್ಚಿದನು. ರಾಘವ್ ತನ್ನ ಸ್ನೇಹಿತರನ್ನು ಬೀಳ್ಕೊಡಲು ಏರ್ಪೋರ್ಟ್ಗೆ ಹೋಗಿದ್ದರಿಂದ ಭಾವ ಹೇಮಂತ್ ಅವರ ಜೊತೆ ಕೆಲಸಕ್ಕೆ ಹೋಗಿದ್ದಳು ಸೀತಾ. ಪ್ರತಿದಿನ ಸಂಜೆಯೇ ಅವರ ಜೊತೆ ಬರುತ್ತಿದ್ದಳು. ಇಂದು ಮಧ್ಯಾಹ್ನಕ್ಕೆ ಮರಳಿ ಬಂದಿದ್ದಳು. ಹಿಂದಿನ ದಿನ ಮೂರ್ತಿ ಅವರ ಮಾತುಗಳನ್ನು ಯೋಚಿಸುತ್ತಾ ಬೊಗಸೆಯಲ್ಲಿ ಮುಖ ಹಿಡಿದು ಕುಳಿತಿದ್ದನು ರಾಘವ್.
ಬಂದವಳೆ, ಅರೆ ಯಾವಾಗ ಬಂದ್ರಿ ನೀವು, ನನಗಂತೂ ಫುಲ್ ಸುಸ್ತು ಎನ್ನುತ್ತಾ ಅವನ ಭುಜಕ್ಕೊರಗಿ ಕೂತು ನಿಟ್ಟುಸಿರು ಬಿಟ್ಟಳು. ಅವಳ ಮಾತು ಕೇಳಿ ಮದುವೆಯ ನಂತರ ದೇವರ ದರ್ಶನಕ್ಕೆ ಹೋದಾಗ ಅವಳು ಸುಸ್ತು ಎಂದಿದ್ದು, ನಂತರ ಕೆಲವು ಸಲ ಕೋಮಲ ಕಚಗುಳಿ ಇಟ್ಟು ನಗಿಸುತ್ತಿರುವಾಗ ಕೋಮಲ ಕಚಗುಳಿ ಇಡಬೇಡ ಪುಟ್ಟ, ನನಗೆ ಉಸಿರು ಕಟ್ಟಿದ ಹಾಗಾಗುತ್ತೆ ಎಂದಿದ್ದು ನೆನಪಾಯಿತು. ಇದಕ್ಕೆ ಪುಷ್ಟಿ ನೀಡುವಂತೆ ಬೆಳಗ್ಗೆ ಜಯಶೀಲ ಅವರು ಸಹ ಇತ್ತೀಚೆಗೆ ಸೀತಾ ತುಂಬ ಸೊರಗಿ ಹೋಗಿದ್ದಾಳೆ ಕಣೋ, ಒಂದು ಸಲ ಚಿತ್ರಿಕಾಗೆ ಚೆಕಪ್ ಮಾಡೋಕೆ ಹೇಳಬೇಕು ಎಂದಿದ್ದು ನೆನಪಾಯಿತು. ತಡ ಮಾಡದೆ ಎದ್ದು ನಿಂತ ರಾಘವ್, ಏಳು ಸೀತಾ, ಡಾಕ್ಟರ್ ಹತ್ತಿರ ಹೋಗಿ ಬರೋಣ ಎಂದನು. ಅಯ್ಯೋ ನನಗೇನೂ ಆಗಿಲ್ಲ ಎಂದವಳು ಮಾತು ಪೂರ್ಣಗೊಳಿಸುವ ಮುನ್ನವೇ ಪ್ಲೀಸ್ ನನಗೋಸ್ಕರ ಎಂದು ಗೋಗರೆದನು. ಅವನನ್ನು ಹಾಗೆ ನೋಡಲು ಇಚ್ಛಿಸದವಳು ಸರಿ ಎಂದು ತಲೆಯಾಡಿಸಿ ತಯಾರಾಗಲು ಹೋದಳು. ಅವಳನ್ನೇ ನೋಡುತ್ತಾ ಇಷ್ಟು ದಿನ ಮರೆತು ತಪ್ಪು ಮಾಡಿಬಿಟ್ಟೆ ಸೀತಾ ಎಂದು ಕೊರಗಿದವನು ಮತ್ತೆ ಮೂರ್ತಿ ಅಣ್ಣನ ಅನುಮಾನ ನಿಜವಾಗದೇ ಇರಲಿ ದೇವರೇ ಎಂದು ಬೇಡಿದನು. ಮನೆಯವರಿಗೆ ತಿಳಿಸಿ ಸೀತಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೊರಟವನು ಸೀದಾ ಹೋಗಿದ್ದು ಮೂರ್ತಿ ಅವರು ತಿಳಿಸಿದ್ದ ಡಾಕ್ಟರ್ ಬಳಿ. ಮನೆಯಲ್ಲಿ ಇಬ್ಬರು ಡಾಕ್ಟರ್ಸ್ಗಳಿದ್ದರು. ಹೊರಗೆ ಹೊರಟವನ ಕಂಡು ವಿಚಿತ್ರವೆನಿಸಿದರೂ ಯಾರೂ ಅವನನ್ನು ಪ್ರಶ್ನಿಸಲಿಲ್ಲ. ಲೇಟಾಗಿ ಹೋದರೂ ಡಾಕ್ಟರ್ ಫ್ರೀಯಾಗಿದ್ದರಿಂದ ಇವರು ಹೋಗುತ್ತಲೇ ಬರಮಾಡಿಕೊಂಡರು. ಹಾಯ್ ರಾಘು, ನಿಮ್ಮ ಸಾಂಗ್ ನೋಡಿದೆ, ಅದ್ಭುತವಾಗಿದೆ, ಕಂಗ್ರಾಟ್ಸ್ ಅಭಿನಂದನೆ ತಿಳಿಸಿದರು doctor Suresh. Thank you doctor ಬಲವಂತದ ಮುಗುಳ್ನಗೆ ನಕ್ಕವನು ಅವರಿಗೆ ಸೀತಾಳನ್ನು ಪರಿಚಯಿಸಿದನು. ಮೂರ್ತಿ ಅವರು ಮೊದಲೇ ಹೇಳಿದ್ದರಿಂದ ತಲೆಯಾಡಿಸಿದರು ಡಾಕ್ಟರ್. ಹಲೋ ಸೀತಾ, ತುಂಬ ವೀಕ್ ಆಗಿದ್ದೀರಾ ಅನಿಸುತ್ತೆ, ಏನು ತೊಂದರೆ ಪ್ರಶ್ನಿಸಿದರು ಡಾಕ್ಟರ್. ಆ ರೀತಿ ಏನೂ ಇಲ್ಲ ಡಾಕ್ಟರ್ ಉತ್ತರಿಸಿದಳು. ಸುಸ್ತು ಅಂದರೆ ಯಾವ ರೀತಿ? ಉಸಿರಾಟಕ್ಕೆ ತೊಂದರೆ ಆಗುತ್ತಾ? ಹಾಂ ಡಾಕ್ಟರ್, ಆಗಾಗ ತೊಂದರೆ ಆಗುತ್ತೆ. ತೊಂದರೆ ಅಂದರೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತೀರಾ? ಹಾಂ ಡಾಕ್ಟರ್, ಡೈಲಿ ಕೆಲಸ ಮಾಡುವಾಗ ಅಂದರೆ ಮೆಟ್ಟಿಲು ಹತ್ತೋದು ಇಳಿಯೋದು ಜಾಸ್ತಿ ಆದರೆ ಉಸಿರಾಡುವುದು ಕಷ್ಟ, ಕಚಗುಳಿ ಇಟ್ಟರೆ, ಜಾಸ್ತಿ ನಕ್ಕರೆ, ಜಾಸ್ತಿ ಅತ್ತರೆ ಹೀಗೆ ಎಂದಳು ಸೀತಾ. ಓಕೆ, ಈ ತೊಂದರೆ ಯಾವಾಗಿನಿಂದ ಇದೆ? 1 ವರ್ಷ, 2 ವರ್ಷ? ಅವರು ಮಾತು ಪೂರ್ಣಗೊಳಿಸುವ ಮುನ್ನವೇ ಇಲ್ಲ ಡಾಕ್ಟರ್, ಮೊದಲಿನಿಂದಲೂ ಇದೆ, ಕಾಲೇಜ್ ಟೈಮ್ನಿಂದಲೂ ಇದೆ ಎಂದಳು. ಅವಳ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಡಾಕ್ಟರ್, ಸರಿಯಾಗಿ ಊಟ ಮಾಡ್ತೀರಾ? ಇತ್ತೀಚೆಗೆ ವೆಯ್ಟ್ ಕಡಿಮೆ ಅಥವಾ ಹೆಚ್ಚಿಗೆ ಆಗಿದೆಯಾ ಎಂದು ಪ್ರಶ್ನಿಸಿದರು. ಇತ್ತೀಚೆಗೆ ವೆಯ್ಟ್ ಕಡಿಮೆ ಆಗಿದೆ ಡಾಕ್ಟರ್, ಮತ್ತೆ ಹಸಿವೇ ಆಗಲ್ಲ ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿದಳು. ಓಕೆ ಎಂದ ಡಾಕ್ಟರ್ ಕೆಲವೊಂದು ಪರೀಕ್ಷೆಗಳನ್ನು ಮಾಡಿಸಲು ಬರೆದುಕೊಟ್ಟು ನಂತರ ರಾಘವ್ನನ್ನು ಭೇಟಿ ಮಾಡಲು ತಿಳಿಸಿದ್ದರು. ರೀ, ನನಗೇನೂ ಆಗಿಲ್ಲ, ಇವರು ಸುಮ್ಮನೆ ಹೊರಗೆ ಹೋಗುತ್ತಲೇ ನುಡಿದಳು ಸೀತಾ.
ನೀನು ವೀಕ್ ಆದರೆ ನನ್ನ ಮಗಳಿಗೆ ಸರಿಯಾಗಿ ಊಟ ಹಾಕಲ್ಲ ಅಂತ ನಮ್ಮ ಮಾವ ಹೇಳಬಾರದಲ್ಲ, ಅದಕ್ಕೆ. ಈ ಟೆಸ್ಟ್ ಎಂದು ನಗುತ್ತಾ ಉತ್ತರಿಸಿದವನು ಅವಳ ಜೊತೆ ಹೆಜ್ಜೆ ಹಾಕಿದನು. ಟೆಸ್ಟ್ಗಳೆಲ್ಲ ಮುಗಿದ ನಂತರ ಸೀತಾಳನ್ನು ಅಲ್ಲೇ ಕೂರಲು ತಿಳಿಸಿ ಡಾಕ್ಟರ್ ಬಳಿ ಹೋದನು ರಾಘವ್. ನನಗೆ ಡಾಕ್ಟರ್ ಮೂರ್ತಿ ಹೇಳಿದ್ದರು. ಅವರ ಊಹೆ ಕರೆಕ್ಟಾಗಿದೆ. ನಿಮ್ಮ ವೈಫ್ ಹೇಳೋ ಪ್ರಕಾರ ಅವರಿಗೆ 18ನೇ ವಯಸ್ಸಿನಿಂದಲೂ ಉಸಿರಾಟದ ತೊಂದರೆ ಇದೆ. ಆದರೆ ಅವರ ಮನೆಯಲ್ಲಿ ಅದನ್ನು ನಿರ್ಲಕ್ಷಿಸಿದ್ದಾರೆ ಎಂದ ಡಾಕ್ಟರ್ನ ಮಾತು ಕೇಳಿ ರಾಘವನ ಹೃದಯ ಬಡಿತ ಹೆಚ್ಚಾಗಿತ್ತು. ಮೊದಲು ಲಕ್ಷಣಗಳನ್ನು ನೋಡಿದರೆ ಅದು ಸಿಡ್ನಿಯ ತೊಂದರೆ. ಅದೊಂದು ಉಸಿರಾಟದ ಸಂಬಂಧಿ ಕಾಯಿಲೆ. ಅದು ಉದ್ಭವಿಸಿದರೆ ಮುಂದೆ ಲಂಗ್ ಕ್ಯಾನ್ಸರ್ ಆಗಿ ಬದಲಾಗುತ್ತೆ. ನಿಮ್ಮ ವೈಫ್ ಅದೇ ತೊಂದರೆ ಇರೋದು. ಅವರ ಮಾತು ಪೂರ್ಣಗೊಳಿಸುವ ಮುನ್ನವೇ ಡಾಕ್ಟರ್ ಎಂದು ಕೂಗಿದನು ರಾಘು. ಅವನಿಗಾದ ಆಘಾತ ಅವನ ಧ್ವನಿಯಲ್ಲಿ ಸ್ಪಷ್ಟವಾಗಿತ್ತು. Don't worry Raghu, ನೀವು ಬೇಗನೆ ಹಾಸ್ಪಿಟಲ್ಗೆ ಬಂದಿದ್ದೀರಾ. ಇರೋದು first stage of lung cancer. It can be cure. ಆದರೆ 100ಕ್ಕೆ 100 ಅಂತ ಹೇಳೋಕ್ಕಾಗಲ್ಲ, ಭರವಸೆ ಜೊತೆ ಸತ್ಯವನ್ನು ಹೇಳಿದರು ಡಾಕ್ಟರ್ ಸುರೇಶ್. ಅಂದರೆ ಡಾಕ್ಟರ್, ಸೀತಾಗೆ ಏನು ಆಗಲ್ಲವಲ್ಲ? ನಿರೀಕ್ಷೆಯಲ್ಲಿ ಕೇಳಿದನು. ಗೊತ್ತಿಲ್ಲ. ಒಂದು ಮಾತು, ನಾನು ಕೂಡ ಸ್ಪೆಷಲಿಸ್ಟ್ ಹತ್ತಿರ ಮಾತನಾಡಬೇಕು. ಆಗಲೇ ನಿಮಗೆ ಭರವಸೆ ಕೊಡೋಕೆ ಸಾಧ್ಯ. ಮೊದಲು ಅವರ ಟೆಸ್ಟ್ ರಿಪೋರ್ಟ್ ಬರಲಿ. Don't worry ಎಂದರು. ಎಷ್ಟೇ ಆದರೂ ಎದುರಿಗಿರುವ ಸತ್ಯವನ್ನು ಒಪ್ಪಿಕೊಳ್ಳಲೇಬೇಕಾಗಿತ್ತವನು. ಡಾಕ್ಟರ್ ಮಾತಿಗೆ ತಲೆಯಾಡಿಸಿ ಆಚೆ ಬಂದನು. ಬರುವ ಮುನ್ನ ಈ ವಿಷಯವನ್ನು ಸೀತಾಗೆ ಮತ್ತು ಮನೆಯವರಿಗೆ ಹೇಳಬಾರದೆಂದು ತೀರ್ಮಾನಿಸಿದನು. ಅವನಲ್ಲೂ ಎಲ್ಲವೂ ಸರಿಯಾಗಲಿದೆ ಎಂಬ ನಂಬಿಕೆ ಇತ್ತು. ಆಚೆ ಬಂದವನು ತನಗಾಗಿ ಕಾಯುತ್ತಾ ಕುಳಿತಿದ್ದ ಸೀತಾಳನ್ನು ಕರೆದುಕೊಂಡು ಹೊರಟನು. ಏನು ತೊಂದರೆ ಇಲ್ಲ ತಾನೆ? ನಾನು ಹೇಳಿರಲಿಲ್ಲವಾ ಎಂದ ಸೀತಾಳ ಮಾತಿಗೆ ಏನೂ ಇಲ್ಲ ಎಂಬಂತೆ ತಲೆಯಾಡಿಸಿದನು. ಪಕ್ಕದಲ್ಲಿ ನಡೆಯುತ್ತಿದ್ದವನನ್ನು ನೋಡಿ ಈಗ ನನ್ನ ಕೈ ಹಿಡಿದು ನಡೆದರೆ ಎಷ್ಟು ಚಂದ ಇರುತ್ತೆ ಎಂದುಕೊಂಡಳು ಸೀತಾ. ಅವಳ ಮನಸೋದಿದವನಂತೆ ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು ಹೆಜ್ಜೆ ಹಾಕಿದನು ರಾಘವ್. ಅವನನ್ನು ನೋಡಿ ಮುಗುಳ್ನಕ್ಕಳು ಸೀತಾ. ನನ್ನ ಪ್ರೀತಿ ಇರೋವರೆಗೂ ನಿನಗೆ ಏನೂ ಆಗಲ್ಲ ಸೀತಾ. ನಾನು ನಿನ್ನ ಕಾಪಾಡಿಕೊಳ್ಳುತ್ತೇನೆ. ಪ್ರಾಮಿಸ್ ಸೀತಾ, ನನ್ನ ಪ್ರೀತಿ ನಿನ್ನ ಕಾಪಾಡುತ್ತೆ ಎಂದು ಮನದಲ್ಲಿ ನುಡಿದವನು ಅವಳ ಕೈಯನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದನು. ಅವನ ಮಾತಿಗೆ ತಾಯಿ ಅಸ್ತು ಎಂದಳ ಇರಬಹುದು. ಮುಂದೆ ಅವನು ಒಳ್ಳೆಯ ಗುಣವೇ ಅವನ ಪ್ರೀತಿಯನ್ನು ಉಳಿಸಲಿತ್ತು ಎನ್ನುವುದು ರಾಘವ್ಗೂ ಸಹ ತಿಳಿದಿರಲಿಲ್ಲ. ಒಳಗಡೆ ನೋವಿದ್ದರೂ ಎದುರಿಗೆ ನಗುತ್ತಲೇ ನಿಭಾಯಿಸಿದನು ರಾಘವ್. ಆಸ್ಪತ್ರೆಯಿಂದ ಮನೆಗೆ ಬಂದವರಿಗೆ ಕಂಡಿದ್ದು ಮನೆಯವರ ಜೊತೆ ಮಾತನಾಡುತ್ತಾ ಕುಳಿತಿದ್ದ ರಾಮ್. ಇವರನ್ನು ನೋಡಿ ಎದ್ದು ನಿಂತನು. Hi Raghav, congrats, you are a great singer. ನಾನು ನಿಮ್ಮ ಫ್ಯಾನ್ ಎಂದನು. ಅವನು ಹೊಗಳಿಕೆಗೆ ಸ್ಪಂದಿಸುವ ಮನಸ್ಸು ಇಲ್ಲದಿದ್ದರೂ ಮುಗುಳ್ನಗುತ್ತಾ ಧನ್ಯವಾದ ತಿಳಿಸಿದನು ರಾಘವ್.
ಏನ್ರಿ, ನಮ್ಮ ಕಂಪನಿ ಬಿಟ್ಟ ಮೇಲೆ ನಮ್ಮನ್ನು ಮರೆತಿಲ್ಲ ತಾನೆ? ಸೀತಾಳತ್ತ ತಿರುಗಿ ಕೇಳಿದನು ರಾಮ್. ಅವನ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದವಳನ್ನು ನೋಡಿ ನಗುತ್ತಾ, ನನ್ನ ಮದುವೆ ಇನ್ನೂ 15 ದಿನ ಅಷ್ಟೇ ಇರೋದು, ತಪ್ಪದೆ ಬರಬೇಕು ಎಂದು ಇನ್ವಿಟೇಷನ್ ಕೊಟ್ಟನು. ಅವನ ಮಾತಿಗೆ ಒಪ್ಪಿದವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದವನು ತಡವಾಗುತ್ತೆ ಎಂದು ಹೇಳಿ ಹೊರಟನು. ಅವನ ಮದುವೆಗೆ ಹೋಗಲೇಬೇಕಾದ ಅನಿವಾರ್ಯತೆ ಇತ್ತು ರಾಘವ್ಗೆ. ಅವನ ಮನಸ್ಥಿತಿ ಒಪ್ಪದೇ ಇದ್ದರೂ ಮನೆಯವರ ಮಾತಿಗೆ ತಲೆಯಾಡಿಸಿದನು. ಅವನಿಗೆ ಗೊತ್ತಿರಲಿಲ್ಲ ರಾಮನ ಮದುವೆಯಲ್ಲೇ ತನ್ನ ನೋವಿಗೆ ಪರಿಹಾರ ಸಿಗಲಿದೆ ಎಂದು. ತನ್ನ ಬಾಳಿನ ಆಶಾಕಿರಣ, ತನ್ನ ಪ್ರೀತಿಯನ್ನು ಉಳಿಸುವ ಚೈತನ್ಯ, ಅವನ ಒಳ್ಳೆತನದ ಪ್ರತಿಫಲ ಆ ಮದುವೆಯಲ್ಲಿ ಎದುರಾಗಲಿದೆ ಎಂದು ಮನೆಗೆ ಬಂದಾಗಿನಿಂದ ಅವನ ಅನ್ಯಮನಸ್ಕತೆ ಗುರುತಿಸಿ ಮನೆಯವರೆಲ್ಲ ಪ್ರಶ್ನಿಸಿದಾಗ ನನ್ನಲ್ಲಿ ಸಣ್ಣ ಬದಲಾವಣೆಯಾದರೂ ಎಲ್ಲರಿಗೂ ಗೊತ್ತಾಗುತ್ತೆ, ಸರಿಯಾದ ಉತ್ತರ ಟ್ರೀಟ್ಮೆಂಟ್ ಬಗ್ಗೆ ಮಾಹಿತಿ ಸಿಗುವ ತನಕ ಯಾರಿಗೂ ಗೊತ್ತಾಗದಂತೆ ಇರಬೇಕು ಎಂದು ತೀರ್ಮಾನಿಸಿದನು. ಮನದಲ್ಲಿ ನೋವಿಟ್ಟುಕೊಂಡು ನಗುವುದು ಕಷ್ಟವೇ. ವರ್ಷಗಳ ಕಾಲ ಹಂಬಲಿಸಿ ಪಡೆದ ಪ್ರೀತಿ, ಮದುವೆಯಾಗಿ 2 ತಿಂಗಳಿಗೆ ಈ ರೀತಿಯ ಪರಿಸ್ಥಿತಿ ಬಂದರೆ ಪ್ರೀತಿಸುವ ಹೃದಯ ಹೇಗೆ ತಾನೇ ತಡೆದುಕೊಳ್ಳಲು ಸಾಧ್ಯ? ಪ್ರತಿನಿತ್ಯ ಡಾಕ್ಟರ್ ಸುರೇಶ್ ಅವರನ್ನು ವಿಚಾರಿಸುತ್ತಲೇ ಇದ್ದ. ಇನ್ನೂ ಸರಿಯಾದ ಪ್ರತಿಕ್ರಿಯೆ ಅವರಿಂದ ಬಂದಿರಲಿಲ್ಲ. ಇದರ ನಡುವೆ ರಾಮ್ನ ಮದುವೆಗೆ ಒಂದು ವಾರ ಉಳಿದಿತ್ತು. ಜೊತೆಗೆ ರಾಘವ್ ಸಿನಿಮಾಗೆ ಹಾಡುವ ಅವಕಾಶ ಅವರು ಹೇಳಿದ ದಿನಕ್ಕಿಂತ ಮುಂಚೆ ಬಂದಿತ್ತು. ಈ ಸನ್ನಿವೇಶದಲ್ಲಿ ಆಡುವುದು ತನ್ನಿಂದ ಸಾಧ್ಯವಿಲ್ಲ ಎಂದು ಯೋಚಿಸಿದನಾದರೂ ಹೇಳಿದ್ದಕ್ಕಿಂತ ಮುಂಚೆಯೇ ಅವಕಾಶ ಬಂದಾಗ ಸೀತಾಳ ಸಂಭ್ರಮ ನೋಡಿ ಅವನ ಬಾಯಿ ಕಟ್ಟಿ ಹಾಕಿದಂತಾಯಿತು. ಬೇರೆ ದಿನಾಂಕಗಳು ಇರದ ಕಾರಣ ಡೈರೆಕ್ಟರ್ ಹೇಳಿದ ದಿನವೇ ಆಡಲು ಒಪ್ಪಿದನು. ಅಂದು ರಾಘವ್ ಆಡಲು ಹೊರಟರೆ ಸೀತಾಳ ಸಂಭ್ರಮ ಹೇಳತೀರದಾಗಿತ್ತು. ಅವಳ ಸಂಭ್ರಮ ನೋಡಿ ನೋವಿನಲ್ಲೂ ಮುಗುಳ್ನಕ್ಕನು ರಾಘವ್. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.